ನಮಸ್ಕಾರ. ಮತ್ತೊಂದು ವಿಷಯದ ಕುರಿತು ಮಾತನಾಡೋದಕ್ಕೆ ಇವತ್ತು ಸಿದ್ಧನಾಗಿ ಬಂದಿದ್ದೀನಿ. ಎಲ್ಲಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನೋ ಮಾತನ್ನು ಹೇಳ್ತಾ ಇವತ್ತು ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತಿನ ವಿಷಯ ಈ ರಿಲೀಸ್ ಡೀಡು ಅಥವಾ ಹಕ್ಕು ಖುಲಾಸೆಯ ನಿಯಮಗಳಿಗೇನು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಒಬ್ಬರು ತಮಗೆ ಒಂದು ಆಸ್ತಿಯ ಮೇಲಿರ್ತಕ್ಕಂಥ ಹಕ್ಕನ್ನು ಬಿಟ್ಕೊಡೋದಿದೆಯಲ್ಲ, ಅಂದರೆ ತ್ಯಾಗ ಮಾಡೋದು, ಅದನ್ನು ರಿಲೀಸ್ ಡೀಡ್ ಅಂತೀವಿ, ರಿಲಿಂಕ್ವಿಶ್ಮೆಂಟ್ ಡೀಡ್ ಅಂತೀವಿ, ಹಕ್ಕು ತ್ಯಾಗ ಅಂತೀವಿ, ಹಕ್ಕು ಬಿಡುಗಡೆ, ಯಾವ ರೀತಿ ಎಲ್ಲರೂ ಕರಿಬೋದು, ಗೊತ್ತಾಯ್ತಾ? ಹಕ್ಕನ್ನು ಬಿಟ್ಕೊಡ್ತಾ ಇದ್ದೀವಿ ಇನ್ನೊಬ್ಬರ ಪರವಾಗಿ, ಆಯಿತಾ? ಒಂದು ರೀತಿಯಲ್ಲಿ ಮೇಲ್ನೋಟಕ್ಕೆ ನೋಡಿದ್ರೆ ಸೇಲ್ ಕ್ರಯಪತ್ರದಲ್ಲೂ ಒಬ್ಬರು ತಮ್ಮ ಮಾಲೀಕತ್ವವನ್ನು ಇನ್ನೊಬ್ಬರ ಪರವಾಗಿ ಬಿಟ್ಕೊಡ್ತಾರೆ. ರಿಲೀಸ್ ಡೀಡಲ್ಲೂ ಕೂಡ, ಅಂದರೆ ಹಕ್ಕು ಖುಲಾಸೆ ಪತ್ರದಲ್ಲೂ ಅಥವಾ ಬಿಡುಗಡೆ ಪತ್ರದಲ್ಲೂ ಒಬ್ಬರು ತಮ್ಮ ಹಕ್ಕನ್ನು ಇನ್ನೊಬ್ಬರಿಗೆ ಬಿಟ್ಕೊಡ್ತಾ ಇದ್ದಾರೆ. ಆದರೆ ಎರಡರೂ ಒಂದೇನಾ? ಅಲ್ಲ. ಕ್ರಯಪತ್ರ ಬೇರೆ. ಕ್ರಯಪತ್ರ ಯಾರ್ಯಾರು ಬೇಕಾದ್ರೂ ಮಾಡ್ಕೋಬೋದು, ಅಪರಿಚಿತರು ಮಾಡ್ಕೋಬೋದು, ಪರಿಚಯ ಇಲ್ಲದವರು, ಸಂಬಂಧಿಕರು ಯಾರು ಬೇಕಾದ್ರೂ ಮಾಡ್ಕೋಬೋದು. ಆದರೆ ಈ ಒಂದು ಯಾವುದು ರಿಲೀಸ್ ಡೀಡ್ ಏನಿದೆ, ಹಕ್ಕು ಬಿಡುಗಡೆ ಪತ್ರ, ಅದನ್ನು ಮಾಡಬೇಕಾದ್ರೆ ಕೆಲವು ನಿಯಮಗಳಿದೆ. ಅದು ಎಲ್ಲರೂ ಮಾಡ್ಕೊಳ್ಳೋಕೆ ಬರಲ್ಲ ಅದನ್ನು. ಇದು ನಿಮಗೆ ಗೊತ್ತಿರಲಿ. ಮೊದಲನೇದು ಏನಂದರೆ, ನೀವು ಯಾವುದೇ ಆಸ್ತಿಯಲ್ಲಿ ಇಬ್ಬರು ಮೂರು ಜನ ಹಕ್ಕಿರುತ್ತೆ ಅಥವಾ ನಾಲ್ಕೈದು ಜನಕ್ಕೆ ಹಕ್ಕಿರುತ್ತೆ. ಒಟ್ಟು ಕುಟುಂಬದ ಆಸ್ತಿ ಅಂತ ಇಟ್ಕೊಳ್ಳಿ, ಗೊತ್ತಾಯ್ತಾ? ನಾಲ್ಕೈದು ಜನಕ್ಕೆ ಹಕ್ಕಿರುತ್ತೆ, ಯಾವುದೋ ಒಂದು ಆಸ್ತಿ, ಯಾವುದೋ ಒಂದು ಮನೆ, ಯಾವುದೋ ಒಂದು ಭೂಮಿ, ಗೊತ್ತಾಯ್ತಾ? ಅದರಲ್ಲಿ ಅಲ್ಲಿ ಒಬ್ಬರಿಗೆ ನಾಲ್ಕು ಜನದಲ್ಲಿ ಮೂರು ಜನ ಒಬ್ಬರ ಪರವಾಗಿ ಹಕ್ಕನ್ನು ಬಿಟ್ಕೊಡ್ಬೋದು, ಗೊತ್ತಾಯ್ತಾ? ಅಥವಾ ಇಬ್ಬರ ಪರವಾಗಿ ಮತ್ತಿಬ್ಬರು, ನಾವು ಈ ಆಸ್ತಿಯ ಮೇಲೆ ಈ ಜಮೀನು ಇಂಥ ಸರ್ವೆ ನಂಬರ್ನ ಇಷ್ಟು ಅಳತೆಯ ಜಮೀನಿನ ಮೇಲಿರ್ತಕ್ಕಂಥ ನಮ್ಮ ಹಕ್ಕನ್ನು ಬಿಟ್ಕೊಡ್ತೇವೆ, ಇಂಥವ್ರ ಪರವಾಗಿ ಬಿಟ್ಕೊಡ್ತಾ ಇದ್ದೀನಿ ಅಂತ ಬರ್ಕೊಡ್ಬೋದು. ಅಥವಾ ಒಬ್ಬರು ಇನ್ನು ಮೂರು ಜನಕ್ಕೆ ಬಿಟ್ಕೊಡ್ಬೋದು. ಆದರೆ ಒಂದು ಆಸ್ತಿಯಲ್ಲಿ ಮೊದಲೇ ಹಕ್ಕಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಅಥವಾ ವ್ಯಕ್ತಿಗಳಿಗೆ ಮತ್ತೆ ಹಕ್ಕಿರ್ತಕ್ಕಂಥ ಬೇರೆ ವ್ಯಕ್ತಿಗಳು ಬರ್ಕೊಡ್ತಕ್ಕಂಥ ಒಂದು ಪತ್ರವೇ ರಿಲೀಸ್ ಡೀಡು ಅಥವಾ ಹಕ್ಕು ಬಿಡುಗಡೆ ಪತ್ರ, ಗೊತ್ತಾಯ್ತಾ? ಇದನ್ನು ಬಿಡ್ಕೊಡ್ಬೇಕಾಗತ್ತೆ ಮತ್ತು ರಿಜಿಸ್ಟರ್ ಮಾಡಬೇಕಾಗುತ್ತೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ. ಆಗ ನೀವು ಯಾರ ಪರವಾಗಿ ಅದು ಬರ್ಕೊಟ್ಟಿರ್ತೀರೋ ಅವರಿಗೆ ಅದು ನಿಮ್ಮ ಹಕ್ಕುಗಳೆಲ್ಲ ಅವರಿಗೆ ಬದಲಾವಣೆ ಆಗುತ್ತೆ, ಅವ್ರಿಗೆ ಟ್ರಾನ್ಸ್ಫರ್ ಆಗುತ್ತೆ ಅಥವಾ ವರ್ಗಾವಣೆ ಆಗುತ್ತೆ, ಗೊತ್ತಾಯ್ತಾ? ಅಂದರೆ ಯಾರಿಗೋ ಒಬ್ಬರಿಗೆ ಒಂದು ಆಸ್ತಿಯಲ್ಲಿ ಈಗಾಗಲೇ 10%, 20%, 30% ಹಕ್ಕಿರುತ್ತೆ, ಬಾಕಿ ಇನ್ನಿಬ್ಬರಿಗೆ ಅಥವಾ ಒಬ್ಬರಿಗೆ ಒಂದಿಷ್ಟು ಹಕ್ಕಿರುತ್ತೆ. ಆ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಇನ್ನೊಬ್ಬರ ಪರವಾಗಿ ಹಕ್ಕನ್ನು ಬಿಟ್ಕೊಡ್ಬೋದು. ಆದರೆ ಯಾರು ಯಾವುದೋ ಒಂದು ಆಸ್ತಿಗೆ ಯಾರಿಗೋ ಹಕ್ಕೇ ಇಲ್ಲಪ್ಪ, ಒಂದು ಪೈಸಾ ನಯಾ ಪೈಸಾ ಹಕ್ಕಿಲ್ಲ, ಅವ್ರ ಪರವಾಗಿ ಹಕ್ಕಿರ್ತಕ್ಕಂಥವ್ರು ನಾನು ಇವತ್ತು ಈ ಮೇಲೆ ಆಸ್ತಿಯ ಮೇಲಿರ್ತಕ್ಕಂಥ ಎಲ್ಲ ಹಕ್ಕುಗಳನ್ನು ಇಂಥವ್ರ ಪರವಾಗಿ ಬಿಟ್ಕೊಡ್ತಾ ಅಂತ ಬರ್ಕೊಡೋಕೆ ಬರಲ್ಲ.
ಗೊತ್ತಾಯ್ತಾ? ಮೊದಲೇ ಇದು ಯಾಕೆ ಒಟ್ಟು ಕುಟುಂಬದಲ್ಲಿ ಆಗುತ್ತೆ ಅಂದರೆ, ನಿಮಗೆಲ್ಲ ಹಕ್ಕಿರುತ್ತೆ. ಒಟ್ಟು ಕುಟುಂಬ ಜಂಟಿಯಾಗಿ ಒಂದು ಆಸ್ತಿ ಮೇಲೆ ಹಕ್ಕಿರುತ್ತೆ. ಆ ಜಂಟಿಯಾಗಿರ್ತಕ್ಕಂಥ ಹಕ್ಕನ್ನು ಅಕ್ಕ ತಂಗಿಯರು ಅಣ್ಣ ತಮ್ಮಂದ್ರ ಪರವಾಗಿ, ಅಣ್ಣ ತಮ್ಮಂದರು ಅಕ್ಕ ತಂಗಿಯರ ಪರವಾಗಿ ಬಿಟ್ಕೊಡ್ಬೋದು. ಬೇಕಾದ್ರೆ ಏನಾದರೂ ಅದಕ್ಕೆ ಸಂಭಾವನೆ ತೊಗೊಂಡ್ರೆ, ಕನ್ಸಿಡ್ರೇಷನ್ ತೊಗೊಂಡ್ರೆ ಕಾಣಿಸ್ಬೋದು. ಇಷ್ಟು ಹಣ ತೊಗೊಂಡು ನಾವು ಬಿಟ್ಕೊಡ್ತಾ ಅಂತಲೂ ಹೇಳ್ಬೋದು. ಒಂದು ಕೆಲವು ಸಲ ಏನಾಗುತ್ತೆ, ಈ ಕುಟುಂಬದ ಅಲ್ಲದೆ ಹೊರಗಡೆ ಯಾರು ಬರ್ಕೊಡ್ಬೋದು ಅಂದರೆ, ಯಾವುದೋ ಒಂದು ಪ್ರಾಪರ್ಟಿನ ನೀವು ಸ್ನೇಹಿತರು ಅಂತ ಇಟ್ಕೊಳ್ಳಿ, ಹೌದಾ? ನೀವು ಜಂಟಿಯಾಗಿ ಇಬ್ಬರು ಜಂಟಿಯಾಗಿ ಒಂದು ಆಸ್ತಿನ ಖರೀದಿ ಮಾಡ್ತೀರಾ, ಒಂದು ಸೈಟ್ ಖರೀದಿ ಮಾಡ್ತೀರಾ, ಒಂದು ಮನೆ ಖರೀದಿ ಮಾಡ್ತೀರಾ, ಆಯಿತಾ? ಪಾರ್ಟ್ನರ್ಶಿಪ್ ಅಂತಾರೆ ಕರ್ಕೊಳ್ಳಿ ಅಥವಾ ಜಾಯಿಂಟ್ ಆಗ್ತದೆ, ಒಂದೇ ಸೇಲ್ ಡೀಡ್ ಮೂಲಕ ತೊಗೊಂಡಿರ್ತೀರ. ಆಗ ಇಬ್ಬರಿಗೂ 50-50 ಪೈಸೆ ಅಂದರೆ ಇಬ್ಬರಿಗೂ 50% ಹಕ್ಕಿರುತ್ತೆ ಅದ್ರ ಮೇಲೆ, ಕರೆಕ್ಟಾ? ಆಗ 50% ಭಾಗ ಹಕ್ಕಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಪರವಾಗಿ ಇನ್ನೊಬ್ಬ ತನ್ನ ಹಕ್ಕನ್ನು ಬರ್ಕೊಡ್ಬೋದು, ಟ್ರಾನ್ಸ್ಫರ್ ಮಾಡ್ಬೋದು. ನಾವಿಬ್ಬರು ಜಂಟಿಯಾಗಿ ಇಂಥ ತಾರೀಕಲ್ಲಿ ಕೊಂಡ್ಕೊಂಡಿದ್ವಿ, ಜಂಟಿಯಾಗಿ ಅನುಭವಿಸ್ತಾ ಇದ್ವಿ, ನಾವು ಜಂಟಿ ಮಾಲೀಕರು. ಇವತ್ತಿನ ದಿವಸ ನಾನು ಮನಪೂರ್ವಕವಾಗಿ ವಾಲಂಟ್ರಿಯಾಗಿ, ಗೊತ್ತಾಯ್ತಾ, ಈ ಆಸ್ತಿ ಮೇಲಿರ್ತಕ್ಕಂಥ ನನ್ನ 50% ಭಾಗ ಹಕ್ಕನ್ನು ನನ್ನ ಸ್ನೇಹಿತರಾದ ಇಂಥವ್ರಿಗೆ ಬರ್ಕೊಡ್ತಾ ಇದ್ದೀನಿ, ಇವತ್ತಿಂದ ಅವರು ಆ ಆಸ್ತಿಗೆ ಸಂಪೂರ್ಣ ಮಾಲೀಕರು ಅಂತ ಬರ್ಕೊಡ್ಬೋದು. ಆದರೆ ಆಸ್ತಿ ಮೇಲೆ ಯಾವುದೇ ಹಕ್ಕಿಲ್ಲದ ವ್ಯಕ್ತಿಯ ಪರವಾಗಿ ನಾವು ರಿಲೀಸ್ ಡೀಡ್ ಬರ್ಕೊಡೋಕ್ಕಾಗಲ್ಲ. ಮತ್ತು ರಿಲೀಸ್ ಡೀಡ್ನ ರಿಜಿಸ್ಟರ್ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಇದು ಈ ಒಂದು ನನ್ನ ಮಾತಿನಿಂದ ನಿಮಗೆ ವ್ಯಕ್ತ ಆಗಿರ್ಬೋದು. ಸೇಲ್ ಡೀಡ್ಗೂ ರಿಲೀಸ್ ಡೀಡು ಅಂದರೆ ಹಕ್ಕು ಬಿಡುಗಡೆ ಪತ್ರಕ್ಕೂ ವ್ಯತ್ಯಾಸ ಏನು ಅಂತ ಹೇಳಿ. ರಿಲೀಸ್ ಡೀಡನ್ನು ಸಂಬಂಧಪಟ್ಟವರಿಗೆ ಮಾತ್ರ ಬರ್ಕೊಡ್ಬೇಕಾಗತ್ತೆ. ಈಗಾಗಲೇ ಒಂದು ನಿರ್ದಿಷ್ಟ ಆಸ್ತಿಯಲ್ಲಿ ಸ್ವಲ್ಪ ಭಾಗದ ಹಕ್ಕನ್ನು ಹೊಂದಿರತಕ್ಕಂಥ ವ್ಯಕ್ತಿಯ ಪರವಾಗಿ ಮತ್ತೊಂದಿಷ್ಟು ಹಕ್ಕನ್ನು ಹೊಂದಿರತಕ್ಕಂಥ ಒಬ್ಬ ವ್ಯಕ್ತಿ ಬರ್ಕೊಡ್ತಕ್ಕಂಥ ಒಂದು ದಾಖಲೆ, ತನ್ನ ಹಕ್ಕನ್ನು ಆ ವ್ಯಕ್ತಿಯ ಪರವಾಗಿ ಬಿಟ್ಕೊಡ್ತಕ್ಕಂಥ ದಾಖಲೆ, ಅದು ರಿಲೀಸ್ ಡೀಡು, ಬಿಡುಗಡೆ ಪತ್ರ. ಆಯಿತಾ? ಸುಪ್ರೀಂ ಕೋರ್ಟು ಒಂದು ಇತ್ತೀಚಿನ ಒಂದು ಡಿಸಿಷನ್ ಕೂಡ ಹೇಳಿದೆ ಅದನ್ನ. ಏನಂದರೆ, ನಾವು ನಮ್ಮ ಹಕ್ಕನ್ನು ರಿಲೀಸ್ ಡೀಡ್ ಮೂಲಕ ಟ್ರಾನ್ಸ್ಫರ್ ಮಾಡೋಕ್ಕೆ ಬರಲ್ಲ, ಗೊತ್ತಾಯ್ತಾ? ಅಂದರೆ ಅದರ ಅರ್ಥ ಸೇಲ್ ಡೀಡಿಗೆ ಪರ್ಯಾಯವಾಗಿ ರಿಲೀಸ್ ಡೀಡನ್ನು ಉಪಯೋಗಿಸ್ಕೊಳ್ಳೋಕೆ ಬರಲ್ಲ. ಸೇಲ್ ಡೀಡ್ ಬೇರೆ, ರಿಲೀಸ್ ಡೀಡ್ ಬೇರೆ, ಹಕ್ಕು ಬಿಡುಗಡೆ ಪತ್ರ ಬೇರೆ. ಈಗಾಗಲೇ ಒಂದು ಆಸ್ತಿಯ ಮೇಲೆ ಹಕ್ಕಿರ್ತಕ್ಕಂಥ ವ್ಯಕ್ತಿಯ ಪರವಾಗಿ ಮಾತ್ರ ನಾವು ಹಕ್ಕು ಬಿಡುಗಡೆ ಪತ್ರ ಬರ್ಕೊಡ್ಬೋದು, ಬೇರೆಯವ್ರ ಪರವಾಗಿ ನಾವು ಬರ್ಕೊಡೋಕ್ಕಾಗಲ್ಲ ಅನ್ನೋ ಮಾತನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಇಷ್ಟೇ. ಈ ಒಂದು ನಿಯಮವನ್ನು ಜ್ಞಾಪಕ ಇಟ್ಕೊಂಡ್ರೆ ಯಾವ ಸಂದರ್ಭದಲ್ಲಿ ಯಾರು ಯಾರ ಪರವಾಗಿ ಯಾಕೆ ಯಾವ ಕಾರಣದಿಂದ ಒಂದು ಹಕ್ಕು ಬಿಡುಗಡೆ ಪತ್ರ ಬರ್ಕೊಡ್ಬೋದು, ರಿಲೀಸ್ ಡೇಟ್ ಬರ್ಕೊಡ್ಬೋದು, ಮತ್ತು ರಿಜಿಸ್ಟರ್ ಮಾಡೋದ್ರ ಮೂಲಕ ಅವರ ನಿಮ್ಮ ಹಕ್ಕನ್ನು, ಆ ಒಂದು ನಿರ್ದಿಷ್ಟ ಆಸ್ತಿಯ ಮೇಲಿರ್ತಕ್ಕಂಥ ಹಕ್ಕನ್ನು ಹೇಗೆ ಇನ್ನೊಬ್ಬರಿಗೆ ವರ್ಗಾವಣೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇಷ್ಟು ಮಾಹಿತಿಯನ್ನು ತಮಗೆ ನೀಡ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.